ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಪನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ನೋಡೋ ಮುಂಚೆ ಇನ್ನೂ ನನ್ನ ಚಾನಲನ್ನು ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ಎಲ್ಲಿ ಸ್ಕ್ರಿಪ್ಟ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡ್ತೀನಿ. ನನ್ನ ವೀಡಿಯೋಸನ್ನು ನೀವು ಬೇಗ ನೋಟಿಫಿಕೇಷನ್ ಅನ್ನೋದು ಬರುತ್ತೆ, ನೀವು ಬೇಗ ನೋಡ್ಬೋದು. ಈಗ ಲೇಟ್ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ. ಹಾಗೆ ಮತ್ತೊಮ್ಮೆ ಹೇಳ್ತಿದ್ದೀನಿ, ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಎಲ್ಲಿ ಸ್ಕ್ರಿಪ್ಟ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಫಸ್ಟ್ ಟಿಪ್ ಬಂದುಬಿಟ್ಟು, ನಮಗೆ ಒಂದೊಂದು ಟೈಮಲ್ಲಿ ಬೀಗ ಆಗಿರ್ಬೋದು, ಇಲ್ಲಾಂದರೆ ಡೋರ್ಸ್ ಆಗಿರ್ಬೋದು, ಒಂದೊಂದು ಟೈಮಲ್ಲಿ ಸ್ಟಕ್ ಆಗೋದು ಆ ರೀತಿ ಆಗ್ತಾ ಇರುತ್ತೆ. ಮತ್ತು ಬೀಗ ಲಾಕ್ ಮಾಡೋಕ್ಕೆ ಓಪನ್ ಮಾಡೋದಕ್ಕೆ ಆಗೋದಿಲ್ಲ, ಸ್ಟಕ್ ಆಗ್ತಾ ಇರುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಮನೆಯಲ್ಲಿ ಕೊಬ್ಬರಿ ಎಣ್ಣೆ ಆಗಿರ್ಬೋದು, ವ್ಯಾಸ್ಲಿನ್ ಆಗಿರ್ಬೋದು ಇದ್ದೇ ಇರುತ್ತೆ. ಆ ವ್ಯಾಸ್ಲಿನೋ ಇಲ್ಲಾಂದರೆ ಕೊಬ್ಬರಿ ಎಣ್ಣೆನೋ ಈ ರೀತಿ ನಾನು ತೋರಿಸೋ ರೀತಿ ನೀವು ಅದ್ರ ಒಳಗಡೆ ಹೋಲ್ಸ್ ಇರುತ್ತಲ್ಲ, ಆ ಕೀ ಹಾಕೋ ಜಾಗದಲ್ಲಿ ಈ ರೀತಿ ಕ್ಲೀನಾಗಿ ಆ ಕೊಬ್ಬರಿ ಎಣ್ಣೆಯಿಂದ ಹಚ್ಚಬೇಕು. ಈ ರೀತಿ ಹಚ್ಚೋದ್ರಿಂದ ನಮಗೆ ಸ್ಟಕ್ ಆಗೋದು ಇರೋದಿಲ್ಲ. ಮತ್ತು ಬಾಗಿಲಿಗೆ ಕೂಡ ಅಷ್ಟೇ ಒಂದೊಂದು ಟೈಮಲ್ಲಿ ಚಿಲಿಕೆ ಅನ್ನೋದು ಬೀಳೋದಿಲ್ಲ. ಅದಕ್ಕೆ ಕೂಡ ನಾವು ಈ ರೀತಿ ಕೊಬ್ಬರಿ ಎಣ್ಣೆ ಇಲ್ಲಾಂದರೆ ವ್ಯಾಸ್ಲಿನನ್ನು ಹಚ್ಕೋಬೋದು. ಈ ರೀತಿ ಹಚ್ಚೋದ್ರಿಂದ ನಮಗೆ ಅದು ಸ್ಟಕ್ ಆಗೋದಿಲ್ಲ, ಈಸಿಯಾಗಿ ನಾವು ಲಾಕ್ ಮಾಡ್ಬೋದು, ಹಾಕ್ಬೋದು. ಮತ್ತು ನೀವು ಬೀರುವಾಗೆ ಬೀಗ ಇರುತ್ತಲ್ಲ, ಆ ಬೀರುವ ಬೀಗ ಕೂಡ ಇದೇ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ಟಿಪ್ ನಂಬರ್ 2, ನಾವು ಹನಿಯನ್ನು ತರ್ತಾ ಇರ್ತೀವಿ, ಏನಕ್ಕಾದ್ರೂ ತಗೋಬೇಕಂದಾಗ ಸ್ಪೂನ್ಗೆ ಅರ್ಧ ಹನಿ ಅನ್ನೋದು ಮೆತ್ಕೊಂಡ್ಬಿಡುತ್ತೆ. ಆ ಸ್ಪೂನ್ಗೆ ಈ ರೀತಿ ಮೆತ್ಕೋಬಾರ್ದು ಅಂದರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಇದು ಎಲ್ಲರೂ ಉಪಯೋಗಿಸುವಂಥ ಟಿಪ್ಪೇ ನಾನು ಇವತ್ತು ಹೇಳ್ತಿದ್ದೀನಿ. ಈ ಹನಿಗೆ ಸ್ವಲ್ಪ ಎಣ್ಣೆ, ಅಡುಗೆಗೆ ಹಾಕ್ತೀವಲ್ಲ ಎಣ್ಣೆ, ಆ ಎಣ್ಣೆಯನ್ನು ತಗೊಂಡು ಈ ಸ್ಪೂನ್ಗೆ ಕ್ಲೀನಾಗಿ ಹಚ್ಕೋಬೇಕು. ಈ ರೀತಿ ಹಚ್ಚೋದ್ರಿಂದ ನಮಗೆ ಹನಿ ಅನ್ನೋದು ಆ ಸ್ಪೂನ್ಗೆ ಒಂಚೂರು ಕೂಡ ಮೆತ್ಕೊಳ್ಳೋದಿಲ್ಲ. ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಒಂದು ಸ್ಪೂನ್ ಕೂಡ ಸ್ವಲ್ಪ ಕೂಡ ಹನಿ ಅನ್ನೋದು ಮೆತ್ಕೊಳ್ಳಲ್ಲ ನೋಡಿ. ತುಂಬ ಈಸಿಯಾಗಿ ಒಂಚೂರು ಕೂಡ ಆ ಸ್ಪೂನ್ ಮೆತ್ಕೊಂಡಿರ ತುಂಬ ಕ್ಲೀನಾಗೆ ಬಂದುಬಿಡ್ತಾಯಿದೆ. ಈ ರೀತಿ ನೀವು ಹನಿ ತಗೊಳ್ಳೋವಾಗ ಈ ರೀತಿ ಸ್ವಲ್ಪ ಎಣ್ಣೆಯನ್ನು ಆ ಸ್ಪೂನ್ಗೆ ಹಚ್ಕೊಂಡ್ಬಿಟ್ಟು ಮತ್ತು ನಾವು ಯೂಸ್ ಮಾಡೋದ್ರಿಂದ ಮತ್ತೆ ಮತ್ತೆ ನಾವು ಆ ಸ್ಪೂನ್ಗೆ ಜಾಸ್ತಿ ಮೆತ್ಕೊಂಡಿರ ಇರುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ.
ಟಿಪ್ ನಂಬರ್ 3, ಬಚ್ಚಲಲ್ಲಿ ಈ ರೀತಿ ಬಾತ್ರೂಮಲ್ಲಾಗಿರ್ಬೋದು ಈ ರೀತಿ ಬಕೆಟ್ಸನ್ನು ಇಕ್ಕಿರ್ತೀವಲ್ಲ, ಅದೊಂದೊಂದು ಟೈಮಲ್ಲಿ ಬಕೆಟ್ಸ್ ಕೆಳಗಡೆ ನೀರು ಜಾಸ್ತಿ ಬಿಟ್ಟಿರ್ತೀವಿ. ಒಂದು ಎಲ್ಲ ಹತ್ರನೂ ಒಣಗೋಗಿರುತ್ತೆ ನೀರು, ಮತ್ತು ಬಕೆಟ್ ಕೆಳಗಡೆ ಮಾತ್ರ ಒಣಗಿರೋದಿಲ್ಲ, ನೀರು ಹಾಗೇ ಇರುತ್ತೆ. ಆಗಿದ್ದಾಗ ಪಾಚಿ ಕಟ್ಕೊಳ್ಳುತ್ತೆ. ಆ ರೀತಿ ಆಗಬಾರ್ದಂದ್ರೆ ನಾವು ಆ ಟ್ಯಾಪ್ಗೆ ಈ ಬಕೆಟನ್ನು ತೆಗ್ಲಾಕೋದ್ರಿಂದ ನಮಗೆ ಕೆಳಗಡೆ ಪಾಚಿ ಅನ್ನೋದು ಕಟ್ಕೊಳ್ಳೋದಿಲ್ಲ. ಬಕೆಟ್ ಕೂಡ ತುಂಬ ಕ್ಲೀನಾಗಿರುತ್ತೆ, ಬಚ್ಚಲು ಕೂಡ ತುಂಬ ಕ್ಲೀನಾಗಿ ಇರುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 4, ನಾವು ಕುಕ್ಕರ್ ಮುಚ್ಚಳವನ್ನು ತೊಳೆಯುವಾಗ ಈ ರೀತಿ ವಿಸಲ್ಸು ಅದನ್ನು ಸರಿಯಾಗಿ ತೊಳೆದಿರೋದಿಲ್ಲ. ಒಂದೊಂದು ಟೈಮಲ್ಲಿ ಏನಾಗುತ್ತಂತೆ ಬ್ಲಾಸ್ಟ್ ಆಗೋದು, ಆ ರೀತಿ ವಿಸಿಲ್ ಸರಿಯಾಗಿ ಬರ್ದಿರೋದು ಆಗ್ತಾ ಇರುತ್ತೆ. ಅದು ಯಾಕೆ ಆಗುತ್ತಂದರೆ ಈ ರೀತಿ ರೈಸ್ ಎಲ್ಲ ಅದ್ರ ಒಳಗಡೆ ಹೋಲ್ಸ್ ಇರುತ್ತಲ್ಲ, ಆ ಹೋಲ್ಸ್ ಒಳಗಡೆ ಈ ರೀತಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಆಗಿದ್ದಾಗ ಏನಾಗುತ್ತೆ ಅಂದರೆ ನಾವು ನೋಡ್ಕೊತೀರ ಹಾಗೆ ಇಟ್ಬಿಟ್ರೆ ಬ್ಲಾಸ್ಟ್ ಆಗೋದು, ಇಲ್ಲಾಂದರೆ ವಿಸಿಲ್ ಸರಿಯಾಗಿ ಬರ್ದಿರೋದು ಆ ರೀತಿ ಆಗ್ತಾ ಇರುತ್ತೆ. ಅದಾಗಬಾರ್ದು ಅಂದರೆ ನಾವು ತೊಳೆಯುವಾಗ ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ತಗೊಂಡು ಈ ರೀತಿ ಆ ಹೋಲ್ಸಲ್ಲಿ ಮತ್ತು ಈ ರೀತಿ ವಿಸಲ್ಸ್ ಹತ್ರ ಹೋಲ್ಸ್ ಇರುತ್ತಲ್ಲ ಅಲ್ಲೆಲ್ಲ ಕ್ಲೀನಾಗಿ ಈ ರೀತಿ ತೆಗೆದ್ಬಿಟ್ಟು ನಾವು ಆ ವಿಸಿಲನ್ನು ತೊಳೆಯೋದ್ರಿಂದ ನಮಗೆ ಆ ಬ್ಲಾಸ್ಟ್ ಆಗೋದಾಗಲಿ, ಇಲ್ಲಾಂದರೆ ವಿಸಿಲ್ ಸರಿಯಾಗಿ ಬರ್ದಿರೋ ಆಗಲಿ ಅದೆಲ್ಲ ಕ್ಲೀನಾಗಿ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡ್ದಲ್ಲ ನಿಮ್ಗೆ ಈ ಟಿಪ್ಸ್ ಹೇಗನ್ನಿಸ್ತು? ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching and please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.